Bagalkot ಜಿಲ್ಲೆಯ ಮುಧೋಳ ನಗರದಲ್ಲಿ ಗಣೇಶ ವಿಸರ್ಜನೆ ಸಮಯದಲ್ಲಿ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ಅವಹೇಳನಕಾರಿ ಮಾತನಾಡಿದ ಘಟನೆಯ ಹಿನ್ನೆಲೆಯಲ್ಲಿ ಶುಕ್ರವಾರದಂದು ಇಲ್ಲಿನ ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಮಧ್ಯಾಹ್ನದ ನಮಾಜ ಪ್ರಾರ್ಥನೆಯ ನಂತರ ವಿವಿಧ ಮಸಜೀದಗಳಿಂದ ತಂಡೋಪತಂಡವಾಗಿ ಮುಸ್ಲಿಮರು ಕಂಠಿ ಸರ್ಕಲ್ಗೆ ಬಂದರು. ಮೈಸೂರು ರಾಜ್ಯವಾಳಿದ ವೀರ ಶೂರ ಧೀರ ಅರಸನಾಗಿದ್ದ ಟಿಪ್ಪು ಸುಲ್ತಾನ್ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿದ ಬಸನಗೌಡ ಪಾಟೀಲ ಅವರನ್ನು ರಾಜ್ಯದಿಂದಲೇ ಗಡಿಪಾರು ಮಾಡಬೇಕು ಎಂದು ಅಲ್ಲಿ ಸೇರಿದ್ದ ಮುಸ್ಲಿಂ ನಾಯಕರು ಹೇಳಿದರು. ನಂತರ ಕಂಠಿ ಸರ್ಕಲ್ಗೆ ಆಗಮಿಸಿ ತಹಸೀಲದಾರರಿಗೆ ಮನವಿ ಪತ್ರವನ್ನು ನೀಡಿದರು. ಈ ಸಮಯದಲ್ಲಿ ಸಮಾಜದ ಮುಖಂಡರಾದ ಉಸ್ಮಾನಗಣಿ ಹುನ್ನಾಬಾದ್, ಶರಣಪ್ಪ ಆಮದಿಹಾಳ್, ಸುರೇಶ್ ಜಂಗ್ಲಿ, ಮೌಲೇಶ್ ಬಂಡಿವಡ್ಡರ್, ಅಬ್ಬುಹಳ್ಳಿ, ಶಬ್ಬೀರ್ ಬಾಗವಾನ್, ಯಲ್ಲಪ್ಪ ಪೂಜಾರಿ, ವಾಸೀಮ ಜಾಗಿರದಾರ್, ಹಸನ್ ಗೋತಗಿ, ರಫೀಕ್ ಐಹೊಳೆ, ಹುಸೇನ್ ಕಂದಗಲ್, ಮಹಮ್ಮದ್ ವೆಂಕಟಾಪುರ್ ಮತ್ತಿತರರು ಪಾಲ್ಗೊಂಡಿದ್ದರು. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
जब तक सूरज चांद रहेगा, जब तक सूरज चांद रहेगा, जब तक सूरज चांद रहेगा, ಹರಕುಬಾಯಿ ಎತ್ತಾಲಾಯಿಗೆ, ಹರಕುಬಾಯಿ ಎತ್ತಾಲಾಯಿಗೆ.
ಬಿಜೆಪಿ ಬಿಜಾಪುರ ಯತ್ನಾಳನಿಗೆ. ಬಿಜೆಪಿ ಎಂಎಲ್ಎ ಯತ್ನಾಳನಿಗೆ, ಬಿಜೆಪಿ ಎಂಎಲ್ಎ ಯತ್ನಾಳನಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನಪ್ಪ ನಿಮ್ಮ ಬೇಡಿಕೆ? ಏನಪ್ಪ ನಿಮ್ಮ ಬೇಡಿಕೆ? ಜಬ್ ತಕ್ ಸೂರಜ್ ಚಾಂದ್ रहेगा.
ಸೀಮಿತವಾದಿ ಅಂತಲ್ಲ. ಬಿಜೆಪಿ ಅವರು ಅಧಿಕಾರದಲ್ಲಿ ಇಲ್ಲದಿದ್ರು ಸಹಿತ ಎಲ್ಲೆಲ್ಲಿ ಹೋಗಿ ಕೋಮುಗಲಭೆ ಎಬ್ಬಿಸೋದು, ವಿಶೇಷವಾಗಿ ಈ ಬ- ಯಾತನ ಬಸವಪ್ಪ ಬಸನಗೌಡ ಪಾಟೀಲ್ ಯತ್ನಾಳಂತೂ ಬಹಳ ಮಿತಿ ಮೀರಿ ಬಿಟ್ಟಿದೆ. ಬಾಯಿ ಬಂದ ಮಾತಾಡೋದು. ಈ ಬಿಜೆಪಿ ಅವರು, ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳವರು. ಈ ದೇಶದಲ್ಲಿ ಇರತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಸಮನಾದ ಹಕ್ಕಿದೆ. ಪ್ರತಿಯೊಬ್ಬರು ಭಾರತೀಯರು, ಈ ನೆಲದ ಮೇಲೆ ನಿಂತವ್ರು ಎಲ್ಲರೂ. ಅದೇನೋ ಬ- ಬಸನಗೌಡ ಪಾಟೀಲ್ ಯತ್ನಾಳನ್ನ ಇದು ಅವರು ಅವರು ಅವ್ರದ ಅವ್ರದ್ದು ಗಳಿಸಿದ್ದ ಅವರ ಅಪ್ಪ ಅಪ್ಪ ಆಸ್ತಿ ಅಲ್ಲ ಇದು ದೇಶ.
ಅದು ನೆನಪಿಡ್ಬೇಕು ನಾವು. ಬಹಳ ವಿಶೇಷ, ಬಹಳ ಸಲ ನಾವು ನೋಡ್ತಾ ಇರ್ತೀವಿ, ಯಾವಾಗಲೂ ಒಂದೊಂದು ವಿರೋಧಿ ಇರ್ತದೆ. ಏನಾದ್ರೂ ಒಂದು ಮುಸ್ಲಿಮ್ಸ್ ಬಗ್ಗೆ ಇಲ್ಲೇ ನಾವು ಒಂದೆರಡು ಇದು ನೋಡಿದ್ವಿ. ಅನುಸಾರಕ್ಕೆ ಒಂದು ಯಾವ್ದೋ ಒಂದು ಚುನಾವಣೆ ಪ್ರಚಾರಕ್ಕೆ ಬಂದಾಗ ಅಂಬೇಡ್ಕರ್ ಒಂದು ಫೋಟೋ ಹಾಕ್ಲಿ, ಅಂಬೇಡ್ಕರ್ ಫೋಟೋ ಹಾರ ಹಾಕ್ಲಿಲ್ಲ ಅವ. ಅಂಬೇಡ್ಕರ್ ಫೋಟೋಕ್ಕೆ ಹಾರ ಹಾಕ್ಲಿಲ್ಲ. ಅದು ಒಂದು ಉತ್ಸವವಾಗಿಂದ ವಾಪಸ್ ಹೋಗೋ ಫೋಟೋ ಹಾರ ಹಾಕಿ ಹೋದವ. ಅಂತ ಒಂದು ಮನಸ್ಥಿತಿ ಉಳ್ಳಂತ ವ್ಯಕ್ತಿ ಅವ. ಅಂತ ಇರ್ಲಿ, ಅವು ಎಮ್ ಎಲ್ ಎ ಯಾರು ಓಟ್ ಹಾಕ್ಸಾರ ಅದು ಬೇರೆ ವಿಷಯ. ಅಂತವ್ನ ಏನ್ ಮಾಡ್ಬೇಕು, ಸರ್ಕಾರದವರು ಅವನ ಮೇಲೆ ಕ್ರಮ ಸೂಕ್ತ ಕ್ರಮ ತಗೊಂಡು ಅರೆಸ್ಟ್ ಮಾಡಿ ಗಡಿಪಾರ ಅಂತ ನಾವೇನ್ ಬೇಡಿಕೆ ಇಟ್ಟಿವಲ್ಲ, ಗಡಿಪಾರ ಮಾಡ್ಬೇಕು ಅವನು.
ನಿನ್ನೆ ನಡೆದಂತ ಒಂದು ಸಭೆಯಲ್ಲಿ ಯತ್ನಾಳ್ ಅವರು ಅವಾಚ್ಯ ಶಬ್ದಗಳಿಂದ ಟಿಪ್ಪು ಸುಲ್ತಾನ್ ಅವರನ್ನ ಅವಹೇಳನ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಯತ್ನಾಳ್ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ, ಈ ಸಮಾಜದಲ್ಲಿ ಶಾಂತಿ ಮತ್ತು ಶಾಂತಿ ಸುವ್ಯವಸ್ಥೆ ಕಾಪಾಡೋದು ಪ್ರತಿಯೊಬ್ಬರ ಕರ್ತವ್ಯ. ಅಂತ ಸಂದರ್ಭದಲ್ಲಿ ತಾವು ಇಂಥ ಒಂದು ಆ ಪದಗಳನ್ನ ಏನ್ ಬಳಕೆ ಮಾಡಿರಿ, ಅದನ್ನ ನಾವು ಖಂಡಿಸ್ತೀವಿ ಈ ಸಂದರ್ಭದಲ್ಲಿ. ಜೊತೆಯಲ್ಲಿ ಈ ದೇಶದಲ್ಲಿ ನಿಮ್ಮಂತ ನಿಮ್ಮಂತ ಮನಸ್ಫೂರ್ತಿ ಇದ್ದಂತವ್ರು ಮಾತಾಡೋದ್ರಿಂದಲೇ ಇಂದು ಸಮಾಜದಲ್ಲಿ ಇರೋಂತ ಯುವಕರು ಹಾದಿ ತಪ್ಪಂತದ್ದು. ಉದಾಹರಣೆಗೆ ಸಿಂದಗಿಯಲ್ಲಿ ನಡೆದಂತ ಒಂದು ತಹಸೀಲ್ದಾರ್ ಕಾರ್ಯಾಲಯ ಮೇಲೆ ಪಾಕಿಸ್ತಾನ ಧ್ವಜ ಏರಿಸಿದವ ಯಾರು? ಪರಶುರಾಮ್ ವಾಗ್ಮೇರೆ. ಇವತ್ತು ಯಾರು ಮುಸಲ್ಮಾನ್ ಏರಿಸಿದ್ರ? ನೀವುಗಳು ಮಾಡೋದು ಹಿಂದೂಗಳ ಮೇಲೆ ಮುಸಲ್ಮಾನ್ ಮೇಲೆ ಹಾಕೋದು, ನೀವು ಒಳೊಳಗೆ ಸಂತಗಳನ್ನು ಮಾಡೋದು ಮುಸಲ್ಮಾನ್ ಬಾಂಧವರ ಮೇಲೆ ಹಾಕ್ಬಿಡೋದು, ಸಮಾಜದಲ್ಲಿ ಕೋಮುಗಲಭೆಗಳನ್ನು ಎಬ್ಸೋದು. ಇವತ್ತು ಗೌರಿ ಲಂಕೇಶ್ ಹತ್ಯೆ ಮಾಡಿದ್ರು ಯಾರು? ಇವತ್ತು ಕಲಬುರಗಿಯನ್ನು ಹತ್ಯೆ ಮಾಡಿದ್ರು ಯಾರು? ಇವತ್ತು ಅವತ್ತು ಪರಶುರಾಮ್ ವಾಗ್ಮಾರೆ ಅವರು ಒಂದು ಪತ್ರಿಕೆಯಲ್ಲಿ ಹೇಳಿದ್ರು ಅವರು, ನಾನು ಅವ್ರ ಮಾತುಗಳನ್ನು ಕೇಳಿ ನಾನು ಎಮೋಷನಲ್ ಆಗಿ ಅಂತ ಒಂದು ಕೃತ್ಯಗಳನ್ನ ಮಾಡಿದ್ದೇನೆ ಅಂತೇಳಿ. ಇವತ್ತಿನ ದಿವಸ ಇನ್ನೂ ತನಕ ಜೈಲಲ್ಲಿ ಪರಶುರಾಮ್ ವಾಗ್ಮಾರೆ ಅವರು ಇಂಥ ಮಾತುಗಳನ್ನ ಆಡಿ ಸಮಾಜದಲ್ಲಿ ಅಶಾಂತಿಯನ್ನು ಹುಟ್ಟಿಸುವಂತ ಯತ್ನಾಳನ್ನ ಈ ಕೇವಲ ಈ ಒಂದು ಕರ್ನಾಟಕವನ್ನು ಬಿಟ್ಟು ಗಡಿಭಾಗವನ್ನು ಮಾಡ್ಬೇಕಂತ ಈ ಸಂದರ್ಭ. ಯಾಕಂತಂದ್ರೆ ಇವ್ರು ಎಲ್ಲಿಗೆ ಹೋದ್ರು ಇದೇ ಮಾತುಗಳನ್ನೇ ಇವ್ರು ಪ್ರಚೋದನೆ ಮಾಡುವಂತದ್ದು. ನಿಮ್ಗೆ ತಾಕತ್ತು ದಮ್ ಇದ್ರಪ್ಪ ಅಂತಂದ್ರೆ ನೀವು ಕಣಕ್ಕೆ ಬಂದ್ ಮತ್ತೆ ಗುದ್ದಾಡ್ರಿ. ಸಂದರ್ಭ ಇರ್ತದೆ. ಅಮಾಯಕ ಯುವಕರನ್ನ ಅಮಾಯಕ ಅಮಾಯಕ ಯುವಕರನ್ನ ಯಾಕೆ ಬಲಿಪಶು ಮಾಡ್ತೀರಿ? ನಿಮ್ಮ ಮಾತುಗಳನ್ನು ಕೇಳಿ ಅಮಾಯಕರು ಬಲಿಪಶು ಆಗ್ತಾರ. ನೀವು ಅಂತ ಸಂದರ್ಭದಲ್ಲಿ ಯಾರು ಬರೋದಿಲ್ಲ. ಮಾತಾಡಿದ್ರೆ ಮುಸಲ್ಮಾನರಿಗೆ ಅನುದಾನಗಳ ಬಗ್ಗೆ ಮಾತಾಡ್ತಾರ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮುಸಲ್ಮಾನರು ಟ್ಯಾಕ್ಸ್ ಕಟ್ಟಲ್ಲ, ಅವ್ರದ್ದು ಪಾಲಿಲ್ಲ. ಈ ದೇಶಕ್ಕೆ ಸ್ವತಂತ್ರ ಕೊಡೋದ್ರಲ್ಲಿ ಅವ್ರದ್ದು ಕೂಡ ನಮ್ದು ಎಷ್ಟು ಪಾಲೈತು ಅಷ್ಟೇ ಅವ್ರದ್ದು ಕೂಡ ಪಾಲೈತಿ. ಮಾತನ್ನ ತಿಳ್ಕೊರಿ ಯತ್ನಾಳ್ ಅವ್ರೆ, ಮಾತಿ ಬಂದಂತ ಮಾತಾಡೋದಲ್ಲ. ನಿಮ್ಗೆ ಎಷ್ಟಾಕೈತಿ ವಾಸ ಮಾಡಕ ಅವ್ರಿಗೆ ಅಷ್ಟಾಕೈತಿ. ಅವ್ರ ಹಕ್ಕುಗಳನ್ನು ಕಸ್ಕೊಳಕ ನಿಮ್ ಕಡೆಯಿಂದಾಗಲ್ಲ, ನಿಮ್ಮ ತಾತನ ಕಡೆಯಿಂದ, ನಿಮ್ಮ ಮಕ್ಕಳು ಮಕ್ಕಳು.
ಇವತ್ತು ಇದು ಬರೇ ಹೋರಾಟ ಅಲ್ಲ, ಇದು ಬರೇ ಪ್ರತಿಭಟನೆ ಅಲ್ಲ, ಇದು ಭಾರತದ ಸ್ವಾಭಿಮಾನದ ಕಿಚ್ಚು ಅಂತ ಹೇಳಿಕೆ ಬಯಸ್ತೇನೆ. ಇವತ್ತು ಯತ್ನಾಳ್ ಅವರು ನಿನ್ನೆ ಅವಾಚ್ಯ ಶಬ್ದಗಳನ್ನು ಮಾತಾಡಿರ್ತಕ್ಕಂಥದ್ದು, ಟಿಪ್ಪು ಸುಲ್ತಾನ್ ಅವರ ಹೆಸರು ತಗೊಂಡಿರ್ತಕ್ಕಂಥದ್ದು, ಔರಂಗಜೇಬದವರ ಹೆಸರು ತಗೊಂಡಿರ್ತಕ್ಕಂಥದ್ದು, ಇದು ಭಾರತಕ್ಕೆ ಮಾಡತಕ್ಕಂಥ ಅವಮಾನ ಅಂತ ಹೇಳಿ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಮಿಸ್ಟರ್ ಯತ್ನಾಳ್ ಅವರೇ, ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದು ಬ್ರಿಟಿಷರ ಬೂಟು ನಕ್ಕಿದ ನಾಯಿಯನ್ನು ಪೂಜಿಸುವಂತ ನೀವು ಇವತ್ತು ಇಡೀ ಭಾರತದಲ್ಲಿ ಬ್ರಿಟಿಷರಿಗೆ ನರಕ ಹುಟ್ಟಿಸಿ ಬ್ರಿಟಿಷರಿಗೆ ಎದೆ ನಡಗಿಸಿದಂತ ಟಿಪ್ಪು ಸುಲ್ತಾನ್ ಎಲ್ಲಿ ಮಿಸ್ಟರ್ ಯತ್ನಾಳ್? ಅವರ ಬಗ್ಗೆ ಅವರ ಅವರ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ನನಗನ್ಸುತ್ತೆ ಬಹುಶಃ ಯತ್ನಾಳ್ ಪಾಟೀಲ್ ಯತ್ನಾಳ್ ಅವರಿಗೆ ತಿಳುವಳಿಕೆ ಕಡಿಮೆ ಇದೆ, ಜ್ಞಾನ ಕಡಿಮೆ ಇದೆ. ಹಾಗಾಗಿ ಅವರು ಸಾಕಷ್ಟು ಇನ್ನೂ ತಿಳ್ಕೋಬೇಕು, ಓದ್ಕೋಬೇಕು. ನೂರಾರು ಹಿಂದೂಗಳನ್ನು ಕೊಂದಿರ್ತಕ್ಕಂಥ ಹೇಳಿದ್ರಲ್ಲ ಮಿಸ್ಟರ್ ಯತ್ನಾಳ್ ಅವರೇ, ಅವರು ಕೊಂದಿರ್ತಕ್ಕಂಥ ಹಿಂದೂಗಳು ಯಾರಂತ ನಿಮಗೆ ಇತಿಹಾಸ ಗೊತ್ತಾ? ಹಿಂದೂಗಳು ಹಿಂದೂ ಹೆಣ್ಮಕ್ಳನ್ನ ವೇಷವಾಟಿಕೆಯನ್ನು ಮಾಡಿಸುತ್ತಾ ಅವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯವನ್ನು ಮಾಡುತ್ತಾ ಅವರನ್ನು ತಪ್ಪು ದಾರಿಗೆ ಎಳೆದಿರ್ತಕ್ಕಂಥ ಹಿಂದೂಗಳು ಇವತ್ತು ಅಂತ ಹಿಂದೂಗಳ ಹೆಣ್ಮಕ್ಳ ರಕ್ಷಣೆ ಮಾಡಲಿಕ್ಕೆ ಅಂತ ಅವಿವೇಕಿಗಳನ್ನು ಕೊಂದಿದ್ದಾರೆ ವಿನಃ ಯಾವ ಒಳ್ಳೆ ವ್ಯಕ್ತಿಯನ್ನು ಕೊಂದಿಲ್ಲ ಟಿಪ್ಪು ಸುಲ್ತಾನ್. ಮೊದಲು ಇತಿಹಾಸವನ್ನು ತಿಳ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ರಿ. ಇತಿಹಾಸ ತಿಳ್ಕೊಳ್ಳದೆ ಏನೇನು ಮಾಡಿ ಇವತ್ತು ಈ ದೇಶದಲ್ಲಿ ಬರೀ ಮತ್ತು ದಲಿತರನ್ನ ಮುಸಲ್ಮಾನರನ್ನ ತೇಜೋವಧೆ ಮಾಡುವುದೇ ಇವತ್ತು ನಿಮ್ಮ ಉದ್ದೇಶ ಆಗಿದೆ. ಅದಕ್ಕೆ ನಿಮಗ ಮುಂದಿನ ದಿನಮಾನಗಳಲ್ಲಿ ಕಾನೂನು ಕ್ರಮ ತಗೊಳ್ಳುತ್ತೆ, ನಿಮಗೆ ತಕ್ಕ ಪಾಠವನ್ನು ಕಲಿಸುತ್ತೆ. ನಾನು ಈ ಮೂಲಕ ಬಿಜಾಪುರದಲ್ಲಿರ್ತಕ್ಕಂಥ ನಮ್ಮೆಲ್ಲ ಮುಸ್ಲಿಂ ಬಾಂಧವಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗ ಎಲ್ಲ ಸಮಾಜ ಬಂಧುಗಳಿಗೆ ಇಂಥ ಒಂದು ಕೋಮು ಪ್ರಚಾರ ಎಬ್ಬಿಸುವಂತ ಅವಿವೇಕಿಗಳಿಗೆ ಓಟ್ ಹಾಕಬಾರ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕಂದ್ರೆ ಅವರು ತಮ್ಮ ಅಧಿಕಾರ ಇದೆ ಅನ್ನೋ ಒಂದು ದರ್ಪದಿಂದನೇ ಅಂತ ಮಾತಾಡ್ತಾರೆ. ಅವರು ಅಧಿಕಾರ ಕೊಟ್ಟಿರೋದು ಸ್ವಾಮಿ, ನೀವು ಕ್ಷೇತ್ರ ಜನರನ್ನ ರಕ್ಷಣೆ ಮಾಡ್ಲಿಕ್ಕೆ, ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ. ಅದನ್ನ ಬಿಟ್ಟು ನೀವು ಬರೀ ತೇಜಾವರಿ ಮಾಡಿ ಕೋಮುವಾದ ಎಬ್ಬಿಸಿ ಜಾತಿ ಧರ್ಮದಲ್ಲಿ ಬೆಂಕಿ ಹಚ್ಚಿ ಗುದ್ದಾಡಕ್ಕೆ ಹಚ್ಚುವಂತದಲ್ಲ. ನೀವು ಬಹಳ ಎಚ್ಚರಿಕೆಯಿಂದ ಮಾತನಾಡ್ರಿ ಅಂತ ಹೇಳಿ ಯತ್ನಾಳಕ್ಕೆ ಹೇಳಿಕೆ ಬಯಸ್ತೀನಿ. ಈ ಹಿಂದೆ ಕಳೆದ ಒಂದು ಎರಡು ತಿಂಗಳ ಎಂ ಪಿ ಚುನಾವಣೆ ಕೂಡ ಇಳಕಲ್ ನಗರಕ್ಕೆ ಬಂದಿದ್ರು ಯತ್ನಾಳ್ ಅವರು. ಇಲ್ಲಿ ಕೂಡ ಕೋಮು ಗಲಭೆ ಎಬ್ಬಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೂ ಇಲ್ಲಿ ಗೊತ್ತಲ್ಲ, ಹುಲಿ ಹುಲಿ ಮುಂದೆ ಇಂಥ ಇಲಿಗಳ ಯಾವುದೂ ಆಟ ನಡೆಯೋದಿಲ್ಲ. ಅದಕ್ಕೆ ಅವರು ಅಲ್ಲೇ ಮಾತಾಡಕ ಯೋಗ್ಯರಿದಾರ, ಮಾತಾಡಲಿ. ಅವರಿಗೆ ತಕ್ಕ ಪಾಠವಂತ ನಾವು ಕಾನೂನು ಮುಖಾಂತರವಾಗಿ, ನಮ್ಮ ಓಟಿನ ಮುಖಾಂತರವಾಗಿ ತಕ್ಕ ಪಾಠ ಕಲಿಸೋಣ ಅಂತ ಹೇಳಿ ತಮ್ಮ ನಮ್ಮೆಲ್ಲ ಸ್ನೇಹಿತ ಬಾಂಧವರಿಗೆ ಹೇಳಿ, ಈ ಒಂದು ಹೋರಾಟ ಶಾಂತಿಯುತವಾದ ಹೋರಾಟ, ನಮ್ಮ ಸ್ವಾಭಿಮಾನದ ಹೋರಾಟ, ನಮ್ಮ ದೇಶಕ್ಕೆ ಒಂದು ಹತ್ತ ಅದ್ಭುತವಾದ ಮಾಣಿಕ್ಯವಾಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಅವರ ಒಂದು ಸ್ವಾಭಿಮಾನದ ಹೋರಾಟ ಅಂತ ಹೇಳಿ ಭಾವಿಸಿ ನಾನೇ ಸ್ವತಃ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೇನೆ. ಹಾಗಾಗಿ ಇದು ಯಾವ ಬರೀ ಕೇವಲ ಮುಸ್ಲಿಮಾನರಿಗೆ ಅಷ್ಟೇ ಅಲ್ಲ, ಕೇವಲ ಎಸ್ ಸಿ ಜನಾಂಗ ದಲಿತರಿಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಭಾರತೀಯ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಎಲ್ಲರೂ ಖಂಡಿಸಲೇಬೇಕಿದ್ರು. ಇಂಥ ಅವಿವೇಕಿಗಳನ್ನ ಎಲ್ಲರೂ ಖಂಡಿಸಲೇಬೇಕು. ನಾವು ಎಲ್ಲ ಜಾತಿ ಧರ್ಮದ ದಾರ್ಶನಿಕರನ್ನ, ಹೋರಾಟಗಾರರನ್ನ ನಾವೆಲ್ಲರೂ ಗೌರವಿಸಲೇಬೇಕು. ಅಂತ ಒಂದು ಪದ್ಧತಿಯನ್ನ ಬಿಜೆಪಿ ಶಾಸಕರು ಕಲ್ಕೊಳ್ಳೇಬೇಕು. ಕಲ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ತಕ್ಕ ಪಾಠ ಕಲಿಸಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.
वरहमतुल्लाहि वबरकातुहू। अल्हम्दुलिल्लाह, ये जो इत्तिहाद है दलित और मुस्लिम का, अल्लाह तबारक व तआला से दुआ करता हूँ कि अल्लाह तबारक व तआला ये ता क़यामत इसके अंदर ताकत और जान रखे। और मिस्टर यत्नाड़, बसवन गौड़ा पाटिल यत्नाड़, आज अगर लाइव सुन रहे हैं तो सुनो, नहीं तो बाद में वीडियो भी तुमना पहुंचता। मैं तुझे बोलना चाहता हूं कि ये मुल्क हिंदुस्तान है, तू कहीं भूल गया होगा मैं दूसरे मुल्क में जी रहा हूं बोलकर। ये मुल्क हिंदुस्तान है और इस हिंदुस्तान को आजाद कराने वाले सबसे पहले हजरत टीपू सुल्तान शहीद रहमतुल्लाहि अलैह, फर्स्ट फ्रीडम फाइटर हजरत टीपू सुल्तान शहीद रहमतुल्लाहि अलैह की अगर तुझे तारीख मालूम नहीं है तो अल्हम्दुलिल्लाह मेरे पास आ, एक घंटा मैं पढ़ा दूं, उसकी तारीख क्या है कहने का मालूम होता कि कैसे हजरत टीपू सुल्तान शहीद रहमतुल्लाहि अलैह ने अंग्रेजों के खिलाफ इस मुल्क को आजाद कराने के लिए किस तरह अपनी जान को निछावर किया और किस तरह अपनी औलाद को गिरवी रखा और किस तरह हजरत टीपू सुल्तान शहीद रहमतुल्लाहि अलैह ने औरतों पर होते हुए जुल्म को किस तरह रोका और अंग्रेजों के खिलाफ किस तरह लड़कर इस आजाद हिंद के लिए किस तरह लड़कर अपनी जान गंवाई। अगर तुझे मालूम नहीं है तो आकर हमारे पास सीख ले, इंशाअल्लाह हम सिखाने के लिए तैयार हैं। अच्छा, कल जो मुधोल के अंदर गणेश विसर्जन के मौके पर, ठीक है, अपना जो रस्म रिवाज है, तू करना था, हमें उससे कोई शिकायत नहीं है, लेकिन तू बढ़कर चढ़कर बेहोशी और मदहोशी की हालत में हजरत टीपू सुल्तान शहीद रहमतुल्लाहि अलैहि की शान में जो तूने गुस्ताखी की है, इंशाअल्लाह हम सब दलित और मुसलमान और हर सेकुलर जहन रखने वाला हर हिंदुस्तान का बाशिंदा इंशाअल्लाह मिलकर तुझे इंशाअल्लाह यहाँ से गड़ी पार करके रहेंगे इंशाअल्लाह। ये
ಹುಚ್ಚನಾಯಿ ತನ್ನ ನಾಲಿಗೆಯನ್ನ ಹರಿಬಿಟ್ಟಿದೆ. ಆ ಹುಚ್ಚನಾಯಿ ಹೇಳಕ್ ಬಯಸ್ತೀನಿ, ಲೇ ಹುಚ್ಚನಾಯಿ, ನೀನು ನಿನ್ನ ರಾಜಕೀಯ ಅಸ್ಥಿರತೆ ಕಳೆದುಕೊಂಡಾಗ ಇದೇ ಟಿಪ್ಪು ಸುಲ್ತಾನ್ ನಿನಗೆ ಪುನರ್ಜನ್ಮ ನೀಡಿದ್ದು ಲೇ ಹುಚ್ಚನಾಯಿ. ಬಿಜೆಪಿಯಿಂದ ನಿನ್ನ ಒದ್ದು ಓಡಿಸಿದಾಗ ಜೆಡಿಎಸ್ ಪಕ್ಷದಲ್ಲಿ ಅದರ ಕಾಲಡಿಯಲ್ಲಿ ನಿಂತು ಇದೇ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಆಚರಿಸಿದ್ದು ಮರ್ತಿದ್ದಂತ ನೀ ಹುಚ್ಚನಾಯಿ ನೀನು. ಈ ಹುಚ್ಚನಾಯಿ ಈ ಹುಚ್ಚನಾಯಿ ಒಂದ್ ಸಭೆ ಒಳಗೆ ಹೇಳ್ತಾನ, सबका साथ सबका विकास नहीं है, जो हमारा साथ देगा हम उसका विकास करते हैं. अरे हरामी, तेरे को कौन पूछा अरे हमारा विकास कर बोल के? हरामी, तू जिसका विकास करना चाहता उसका तो विकास कर रहे हरामी. मुंह खोले तो तेरे जुबान से सिर्फ गंदी निकलते हैं ना रे. तेरे बाप और तेरी माँ जो पाक नाम है ना, जगत ज्योति हजरत जो बसवन्ना, वो जो ಪಾಕ್ ನಾಮ है ಅದು ಪವಿತ್ರವಾದ ಏನಕ್ಕೆ ಜಗತ್ತಿಗೆ ಬೆಳಕನ್ನು ನೀಡಿದಂತ ಜಗತ್ ಜ್ಯೋತಿ ಬಸವೇಶ್ವರರವರ ಹೆಸರನ್ನ ಇಟ್ಟಿದಾರಲ್ಲ, ನಿನ್ನ ತಂದೆ ತಾಯಿ ಕೂಡ ಅವರು ಕೂಡ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಯಾಕಾದ್ರೆ ಇವರಿಗೆ ಅಂತ ಒಳ್ಳೆ ಮಹಾನ್ ಭಾವರ ಹೆಸರನ್ನು ಇಟ್ಟು ಇವ ಇಂದಿನ ಧರ್ಮಗಳ ಮಧ್ಯೆ ಜಗಳವನ್ನು ಹಚ್ಚುವಂತ ಕೆಲಸ ಮಾಡಕತ್ತಾನ. ನಾನ್ ಹೇಳ್ತೀನಿ, ನಿನಗೆ ಟಿಪ್ಪು ಸುಲ್ತಾನ್ ಅವ್ರ ಇತಿಹಾಸ ಬೇಕಂದ್ರ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡು. ಹುಚ್ಚನಾಯಿ ಎಲ್ಲಾರು ಬರ್ತಾರಲ್ಲಿ, ಎಲ್ಲಾ ಧರ್ಮದವರು ಹಜರತ್ ಟಿಪ್ಪು ಸುಲ್ತಾನ್ ಅವರ ಸಮಾಧಿ ಹತ್ರ ಬಂದು ಆ ಸಮಾಧಿಯ ಏನಾದ್ರು ಸಂದರ್ಶನ ಮಾಡ್ತಾರೆ. ನಿನಗೆ ಎಲ್ಲಿ ಐತು ಬುದ್ಧಿ? ರಾತ್ರಿ ಆದ್ರೆ ಎಣ್ಣೆ ಹೊಡೆದು ಮಾತಾಡ್ತಿಲ್ವ ಮಾರಾಯ? ನಮಗ್ ಗೊತ್ತಿಲ್ಲ ಎಣ್ಣೆ ಹೊಡೆದು ಮಾತಾಡೋದು. ನಾವ್ ಎಣ್ಣೆ ಹೊಡೆದು ಮಾತಾಡಿದ್ರಂದ್ರ ನಿನ್ ಎರಡೂ ಕಿವಿಯಾನು ಏನೈತಲ್ಲ ಪರಿಹರತಾವ. ಲೋಫರ್ ಫೈನಲ್ ಇದು, ಇದೇ ಕೊನೆ. ನೀ ಮುಂದೇನಾದ್ರೂ ಇದೇ ರೀತಿ ನಾಲ್ಗೆ ಹರಿಬಿಟ್ಟ ಒಬ್ಬ ಧೀರ ಶೂರ ಮೈಸೂರು ಹುಲಿ ಅಲ್ಲಿ ಮಲ್ಕೊಂಡಿರ್ಬೋದು. ಅವರ ಅನುಯಾಯಿಗಳು ಈ ಜಗತ್ತಿನಲ್ಲಿ ಕೋಟ್ಯಾನುಗಟ್ಟಲೆ ಇದ್ದಾರೆ. ಅವರೆಲ್ಲರೂ ಸಿಡಿದ್ರೆ ನೀನು ಮೂಲಿ ಗುಂಪಾಗೋದು ಗ್ಯಾರಂಟಿ ಅಂತ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ಮುಕ್ತಾಯ ನೀಡ್ತೀನಿ.
ಭಯಂಕರ ಜಾಣತನದಿಂದ ನೀವು ಕೆಲಸ ಮಾಡಬೇಕು, ಅವಾಗ ಮಾತ್ರ ಗೊತ್ತಾಗುತ್ತೆ. ಅಧಿಕಾರದಲ್ಲಿ ಕುಂತವರು ಅವರು, ರಸ್ತೆ ಮೇಲೆ ಮಾತಾಡೋರು ನಾವು. ಈಗಾದ್ರೂ ತಿಳಿದುಕೊಳ್ಳಬೇಕು ಅಧಿಕಾರ ಎನ್ನುವುದು ಏನು ಅಂತ ಹೇಳಿ. ಇಂದು ಇಳಕಲ್ ನಗರದ ಟಿಪ್ಪು ಸಂಘಟನೆ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ರಜಾಕ್ ಹಳ್ಳಿಯವರ ನಾಯಕತ್ವದಲ್ಲಿ ಇದೊಂದು ಕಾರ್ಯಕ್ರಮ ಹಾಕಿಕೊಂಡ್ರಲ್ಲ, ಎಲ್ಲ ಯುವಕರು ಬಂದಿದ್ರ, ನಿಮ್ಮೆಲ್ಲರಿಗೂ ನಾನು ಅಸ್ಸಲಾಮು ಅಲೈಕುಮ್ ಅಂತ ಹೇಳ್ತಾ ಇದ್ದೇನೆ. ನಿಮ್ಮಲ್ಲಿರುವಂತಹ ಹುರುಪು ಹುಮ್ಮಸ್ಸು ಇದನ್ನು ಕಾಯ್ದಿಟ್ಟುಕೊಳ್ಳಬೇಕು.
रतन को जतन करो, वक्त पर खर्च करो. ಇದನ್ನು ನೀವು ಕಾಯ್ದಿಟ್ಟುಕೊಳ್ಳಬೇಕು. ಇವತ್ತು ನೀವು ಎಷ್ಟು ಮಂದಿ ಸೇರಿದಿರಿ ಎಂದಾದರೆ ಇಡೀ ತಾಲೂಕಿನ ಜನರ ವಿಚಾರಗಳು ನಿಮ್ಮ ತಲೆಯಲ್ಲಿದೆ. ಮಾಮಾಜಿ ಬಂದಾರಂದ್ರೆ ಇವ್ರಿಗೆ ಬಾಯ್ತು ಮಾಮಾಜಿ ಅಂತೀನಿ ನಾನು. ಯಾಕೆ ಯಾಕೆ ಅಂತೀನಿ? ಏನ್ ಓಟ್ ಬೇಕಾಗಿದೆ ಇವ್ರಿಗೆ? ಓಟು ಬೇಕಾಗಿಲ್ಲ. ನನ್ನ ಪ್ರೀತಿ, ನಮ್ಮ ವಿಶ್ವಾಸ. ಇದನ್ನೇ ಟಿಪ್ಪು ಹಂಚಿದರು, ಇದನ್ನು ಟಿಪ್ಪು ಹಂಚಿದರು. ಟಿಪ್ಪು ಅವರ ಇತಿಹಾಸ ಹೇಳಲಿಕ್ಕೆ ಚಾಲು ಮಾಡಿದರೆ ಕೇಳೋರಿಗೆ ಮೂರ್ನಾಲ್ಕು ತಾಸಾದ್ರೂ ಇರಲ್ಲ. ಅದಕ್ಕಾಗಿ ನಾನು ಈ ಸಭೆಯಲ್ಲಿರುವಂತ ಟಿಪ್ಪುನ ಅಭಿಮಾನಿಗಳು ಹೇಳ್ತಾ ಇದ್ದೀನಿ, ನೀವು ಸೇವೆಯಲ್ಲಿ ತೊಡಗಬೇಕು. ಜಾತಿ ಮತ ಎಣಿಸಬಾರ್ದು, ಸೇವೆ ಮಾಡ್ತಾ ಇರಬೇಕು. ಸೇವೆ ಮಾಡ್ತಾ ಇರೋದ್ರಿಂದ ತಾನೇ ಬರುತ್ತೆ. ಇದೇ ವೇದಿಕೆ ಮೇಲೆ ಬಾಗಲಕೋಟೆ ಮಹಾರಾಜನೂ ಹೇಳಿದ್ರು. ಮತ್ತೆ ನಾಳೆಲ್ಲ ನಾಡ್ದು ಕಾರ್ಯಕ್ರಮ ಇದೆ, ಇದೆ ತಾವೆಲ್ಲರೂ ಬರಬೇಕು. ನಾಳೆಲ್ಲ ನಾಡ್ದ ಮಹಾರಾಜರ ಕಾರ್ಯಕ್ರಮ ಇದೆ ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ, ತಾವೆಲ್ಲರೂ ಬರಬೇಕು. ವಿಚಾರಗಳನ್ನು ತಿಳ್ಕೋಬೇಕು. ಟಿಪ್ಪುವಿನ ಬಗ್ಗೆ ನೀವು ಇನ್ನು ತಿಳ್ಕೊಂಡು ತಿಳ್ಕೋಬೇಕಿನ್ನು ಬಹಳ ತಿಳ್ಕೋಬೇಕ. ಇನ್ನು ಹುಡುಗಿದ್ದಾಗ ಹೆಂಗಿದ್ದ, ಯೌವನದಲ್ಲಿ ಹೆಂಗಿದ್ದ, ಯುದ್ಧದಲ್ಲಿ ಹೆಂಗಿದ್ದ. ಅಯ್ಯೋ ಅಯ್ಯೋ, ತುಂಬಿದ ಸಭೆಯಲ್ಲಿ ಹೇಳಬಾರ್ದು ಹೇಳಬಾರ್ದು. ಎಲ್ ಜಿ ರಾಣಿ ಹೇಳ್ತಾ ಇದ್ರು, ಟಿಪ್ಪು ನನ್ನ ಜೊತೆ ಒಂದು ದಿನ ಸಾಕು. ಗೊತ್ತ ನಿಮಗೆಲ್ಲ? ಇಲ್ಲ. ಟಿಪ್ಪುವಿನ ವೀರ ಪರಾಕ್ರಮಿ, ಆರು ತಿಂಗಳು ಕುರಿ ಒಬ್ಬನೇ ತಿಂತಿದ್ದ. ತಿಂತಿರ ಯಾರು ಯಾರು ಚೂರು ಹೆಚ್ಚಾಗಿರೋ ಸರಿ ಬಿಟ್ಟಿರ್ತಾರೆ ಆಟ ಇಲ್ಲ. ಆ ನಗೋ ಸಭೆ ಅಂತ. ಆರು ತಿಂಗಳು ಕುರಿ ಟಿಪ್ಪು ಒಬ್ಬನೇ ತಿಂತಿದ್ದ. ಹೆಂಗೊಂದು ಹೆಂಗೊಂದು ಶಕ್ತಿ. ಟಿಪ್ಪುವಿನ ಖಡ್ಗ ಎತ್ತಾಗ ಆರು ಮಂದಿ ಬೇಕಾಗಿದ್ರು, ಖಡ್ಗ ಎತ್ತಾಗ ಆರು ಮಂದಿ. ಟಿಪ್ಪುನನ್ನ ಹೊಡೆಯಲಿಕ್ಕೆ ಆ ದೇಶದಿಂದ ಬ್ರಿಟಿಷ್ ಒಬ್ಬನ್ನು ನೇಮಿಸುತ್ತಾರೆ, ಶಾರ್ಪ್ ಶೂಟರ್ ಅಂತ ಒಬ್ಬ ನೇಮಿಸುತ್ತಾರೆ. ಅವನು ಅವನು ಟಿಪ್ಪುನನ್ನ ಗುಂಡು ಹೊಡೆದು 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 ರಾಕೆಟ್ ರೆಡಿ ಇರುತ್ತೆ ಹಂಗೆ ಹಂಗೆ ಟಿಪ್ಪುನ ಗುಂಡು ಹೊಡೆದು ರಾಕೆಟ್ ಇಂದ ಹೋಗ್ತಾನೆ ತನ್ನ ದೇಶಕ್ಕೆ. ಮೂರು ದಿವಸ ಜನ ಬರ್ತಾವ, ಹೊರಗೆ ಬರಗಿಲ್ಲ. ಟಿಪ್ಪು ಸತ್ತನೋ ಅಂದ್ರು ಬೇಡ ಅಂತಾನ. ಟಿಪ್ಪು ಸತ್ತಾನೋ ಅಂತ ಹೇಳ್ತಾರೆ ಅವ್ನ್ಗೆ. ಅದು ಬೇಡ, ಸತ್ತರು ಭಯ ಭಯ. ಆದ್ರೆ ಇಡೀ ರಾಜ್ಯದ ದೇಶದ ಮುಸ್ಲಿಮರ ನಂಬಿಕೆ ಇದೆ, ಟಿಪ್ಪು ಸತ್ತಿಲ್ಲ, ಶ್ರೀರಂಗಪಟ್ಟಣದಲ್ಲಿ ಜೀವಂತ ಮಲಗಿದ್ದಾನೆ. जो शहीद होते हैं उनको मुर्दा मत कहिए. ಯಾರು ದೇಶಕ್ಕಾಗಿ ಸಾಯ್ತಾರೋ ಅವ್ರು ಸತ್ತಿರ ಇಲ್ಲ, ಅವ್ರ ವಿಚಾರ ಎಲ್ಲ ನಮ್ಮ ತಲೆ ಅಂದ್ರೆ ಜೀವಂತ ಇದ್ದಂಗೆ ವಿಚಾರ ಇದ್ರೆ ನಮ್ಮ ತಲೆ ಜೀವಂತ ಇದ್ದಂಗೆ. ಕಾರಣ ಈ ಸಭೆಯಲ್ಲಿ ಬಂದಂತ ಯುವಕರಲ್ಲಿ ನಾನು ನಾನು ವಿನಂತಿ ಪೂರ್ವಕ ಹೇಳ್ತೇನೆ, ಅವೆಲ್ಲ ಸಮಾಜ ಸೇವೆಯಲ್ಲಿ ತೊಡಗಬೇಕು, ಸಮಾಜ ಸೇವೆಯನ್ನು ಮಾಡಬೇಕು. ಮೊಹಮ್ಮದ್ ಪೈಗಂಬರ ದಿನಾಚರಣೆ ದಿವಸ ಒಂದು ನೂರ ನಲವತ್ತು ಜನರಿಗೆ ರಕ್ತದಾನವನ್ನು ಮಾಡಿದ್ವಿ. ಇಪ್ಪತ್ತೈದು ಜನರಿಗೆ ಕಣ್ಣಿನ ಆಪರೇಷನ್ ಮಾಡಿಸಿದ್ವಿ. ಎಷ್ಟು ನಿಲ್ಲಿಸ್ತಾರೆ ಅಂತ ಕೆಲಸಗಳನ್ನ ಆಗ್ಬೇಕು. ಇವತ್ತಾಯ್ತು, ನಾವು ಖಂಡಿಸ್ತೀವಿ. ಯತ್ನಾಳ್ ಅವರು ಟಿಪ್ಪು ಅವರಿಗೆ ಅವಹೇಳನಕಾರಿಯಾಗಿ ಮಾತಾಡೋದನ್ನ ಖಂಡಿಸ್ತೀವಿ. ನಾನು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಟಿಪ್ಪು ಸುಲ್ತಾನ್ ಸಂಘಟನೆ ಅಧ್ಯಕ್ಷರಾಗಿರುವಂತಹ ಅಬ್ದುಲ್ ರಜಾಕ್ ಹಳ್ಳಿಯವರಿಗೂ, ಕಾರ್ಯದರ್ಶಿಯಾಗಿರುವಂತಹ ವಾಸಿಂ ಅವರಿಗೂ ಮತ್ತು ಶಬ್ಬೀರ್ ಬಾಗವಾನ್ ಅವರಿಗೂ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಸಲಾಮ್ ಹೇಳ್ತಾ ಇದ್ದೇನೆ.
ಇಂದ ಅಬ್ದುಲ್ ರಜಾಕ್ ಹಳ್ಳಿ, ಅಧ್ಯಕ್ಷರು, ಹಜರತ್ ಟಿಪ್ಪು ಸುಲ್ತಾನ್ ಕಮಿಟಿ, ಇಳಕಲ್ ತಾಲೂಕ್ ಇಳಕಲ್ ವತಿಯಿಂದ. ವಿಷಯ: ಬಸನಗೌಡ ಯತ್ನಾಳ್ ಹಜರತ್ ಟಿಪ್ಪು ಸುಲ್ತಾನ್ ರವರ ಮೇಲೆ ಟಿಪ್ಪಣಿ ಮಾಡಿದ ಕುರಿತು. ಮಾನ್ಯರೇ, ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಐವೇಕಿ ಬಸನಗೌಡ ಯತ್ನಾಳ್ ಮುಧೋಳ ನಗರದಲ್ಲಿ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಈತನು ದೇಶಕ್ಕಾಗಿ ಮಡಿದ ವೀರ, ಶೂರ, ಪರಾಕ್ರಮಿ, ತನ್ನ ಮಕ್ಕಳನ್ನೇ ಒತ್ತಿ ಇಟ್ಟು ದೇಶದ ಪ್ರಜೆಗಳನ್ನು ರಕ್ಷಿಸಿದ ಮಹಾನ್ ನಾಯಕ ಹಜರತ್ ಟಿಪ್ಪು ಸುಲ್ತಾನ್ ರವರನ್ನು ಅವಹೇಳನಕಾರಿಯಾಗಿ ಮಾತನಾಡಿದ ಐವೇಕಿ ಬಸನಗೌಡ ಯತ್ನಾಳ್ ಈತನಿಗೆ ಕಾನೂನು ಕ್ರಮ ಮತ್ತು ಈ ರಾಜ್ಯದಿಂದ ಹದ್ದುಪಾರು ಮಾಡಬೇಕೆಂದು ರಾಜ್ಯಪಾಲರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಾವಿರಾರು ಜನರು ಇಳಕಲ್ ತಾಲೂಕದಲ್ಲಿ ಸೇರಿ ಒತ್ತಾಯಿಸುತ್ತೇವೆ. ಕಾರಣ ಐವೇಕಿ ಯತ್ನಾಳ್ ಈತನ ಭಾಷಣವನ್ನು ಖಂಡಿಸುತ್ತೇವೆ. ಇಂತಿ ತಮ್ಮ ವಿಶ್ವಾಸಿ ಅಬ್ದುಲ್ ರಜಾಕ್ ಹಳ್ಳಿ, ಅಧ್ಯಕ್ಷ, ಹಜರತ್ ಟಿಪ್ಪು ಸುಲ್ತಾನ್ committee, Ilkal. Thank you, thank you very much.
Hazrat Tipu Sultan committee taluka Ilkal ವತಿಯಿಂದ ಇವತ್ತು ಬಸನಗೌಡ ಯತ್ನಾಳ್ ಇವರು ಟಿಪ್ಪು ಸುಲ್ತಾನ್ ರವರ ಮೇಲೆ ಅವಹೇಳನಕಾರಿಯನ್ನು ಮಾತನಾಡಿದ್ದ ಸಲುವಾಗಿ ಇವತ್ತು ಕಂಟಿ ಸರ್ಕಲ್ ಹತ್ತಿರ ಈ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯನ್ನು ನಾನು ಅಧಿಕೃತವಾಗಿ ಸ್ವೀಕರಿಸಿದ್ದೇನೆ. ಈ ಮನವಿ ಪತ್ರದಲ್ಲಿ ವಿಷಯ ಕುರಿತಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಘನತೆವೆತ್ತ ರಾಜ್ಯಪಾಲರು ಮತ್ತು ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗುವುದು. Thank you.